ಬೆಂಗಳೂರಿನ ರಾಮೇಶ್ವರ ಕೆಫೆಯಲ್ಲಿ ಇವತ್ತು ಬೆಳಗ್ಗೆ ಆದಂತ ಎರಡು ಬಾರಿ ಬ್ಲಾಸ್ಟ್, ಸುಮಾರು ಒಂದು 8-10 ಜನರಿಗೆ ಸುಮಾರು 60-70% ಹೆಚ್ಚು ಮೈಕೈ ಸುಟ್ಟಿದೆ, ಕಿವಿ ತಮಟೆಗಳ ಒಡೆದೋಗಿದೆ ಅಂತ ಸುದ್ದಿ ಬರ್ತದೆ ಡಾಕ್ಟರು ಟಿವಿ ಮಾಧ್ಯಮಗಳನ್ನ ನೋಡಿದಾಗ. ಆದರೆ ದೇವ್ರ ದಯೆಯಿಂದ ಪ್ರಾಣಹಾನಿ ಆಗಿಲ್ಲ, ಒಂದೇ ಒಂದು ಸಮಾಧಾನ. ಆದರೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡೋದು, ಹಾಗೆ ಬೆಂಗಳೂರಿನಲ್ಲಿ ಈ ರೀತಿಯಿಂದ ಘಟನೆ ನಡೀಲಿಕ್ಕೆ ಸಾಧ್ಯ? ಇಲ್ಲಿಯ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಬ್ಲಾಸ್ಟ್ ಆಗಿ ಸುಮಾರು 8-10 ಗಂಟೆ ಆದರೂ ಕೂಡ ಯಾವುದೇ ಸೂಕ್ಷ್ಮತೆಗಳನ್ನ ಹೊರಗೆ ಬಿಟ್ಕೊಡ್ತಾ ಇಲ್ಲ. ಇದು ಉಗ್ರಗಾಮಿಗಳ ಒಂದು ಚಟುವಟಿಕೆಯನ್ನ ಏನು RDX ಸಿಕ್ಕಿದ್ಯಾ ಎಲ್ಲದೂ ಕೂಡ ಮುಚ್ಚಿಡುವಂತ ಪ್ರಯತ್ನ ಈ ಸರ್ಕಾರ ಮಾಡ್ತಾ ಇದೆ. ಎಲ್ಲದೂ ಕೂಡ ರಾಜಕೀಕರಣವನ್ನು ಮಾಡುವಂತ ಪ್ರಯತ್ನ ಮಾಡ್ತಾ ಇದೆ. ತುಷ್ಟೀಕರಣ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ, ಅದ್ರ ಪ್ರತಿಫಲ ಇವೆಲ್ಲದೂ ಕೂಡ ಆಗ್ತಾ ಇದೆ. 100ಕ್ಕೆ 100 ಇದ್ರ ಹಿಂದೆ ಟೆರರಿಸ್ಟ್ಗಳ ಒಂದು ಕೈವಾಡ ಇದ್ದೇ ಇದೆ. ಆದಷ್ಟು ಬೇಗ ಸರ್ಕಾರ ಇದನ್ನ ನಾಡಿನ ಜನರಿಗೆ ತಿಳಿಸುವಂತ ಪ್ರಯತ್ನವನ್ನು ಮಾಡಬೇಕು. ಇಲ್ಲಾಂದ್ರೆ ಜನನೇ ನಾಳೆ ಬೆಳಗ್ಗೆ ಬೀದಿಗಿದ್ದು ಹೋರಾಟವನ್ನು ಮಾಡಬೇಕಾಗತ್ತೆ. ಯಾಕೆಂದ್ರೆ ಮೊನ್ನೆ ವಿಧಾನಸಭೆಯಲ್ಲಿ ಯಾರೋ ಒಬ್ಬ ಕಾಂಗ್ರೆಸ್ನ ರಾಜ್ಯಸಭಾ ಸದಸ್ಯನಾಗಿ ಆಯ್ಕೆ ಆದ್ರೆ ಅದಕ್ಕೆ ಪಾಕಿಸ್ತಾನಕ್ಕೆ ಜೈವಾಗಲಿ ಎಂದು ಘೋಷಣೆ ಹಾಕ್ತಾರೆ. ಇವತ್ತು ನೋಡಿದ್ರೆ ಈ ರೀತಿಯಂತ ಘಟನೆ, ಈ ರೀತಿಯಂತ ತುಷ್ಟೀಕರಣ ನಡವಳಿಕೆಯಿಂದನೇ ಈ ರೀತಿಯಂತ ಘಟನೆಗಳು ಶಾಂತಿಗೆ ಹೆಸರಾದಂತ ಕರ್ನಾಟಕದಲ್ಲಿ ಪದೇ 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 ಇದು ಆಗ್ತಾ ಇರೋದು ಅತ್ಯಂತ ಗಂಭೀರವಾಗಿ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಳ್ಬೇಕು. ಇಲ್ಲ ಅಂದ್ರೆ ಇದನ್ನ ನಾಳೆ ಬೆಳಗ್ಗೆಯಿಂದನೇ ನಾಡಿನ ಜನ ಬೀದಿಗಿಳಿದು ಹೋರಾಟವನ್ನು ಮಾಡಬೇಕಾಗತ್ತೆ. ಆ ಎಚ್ಚರಿಕೆಯನ್ನ ಈ ಒಂದು ಮುಖಾಂತರ ತಮ್ಮ ಮುಖಾಂತರ ನಾನು ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. Not only ಯಾವುದೇ ಒಂದು ಎಲೆಕ್ಷನ್ ಬರುತ್ತೆ ಹೋಗುತ್ತೆ ಅಂತ ಜನಜಂಗುಳಿ ಇರುವಂತ ಒಂದು ಜಾಗ, ಮೆಟ್ರೋಪಾಲಿಟನ್ ಸಿಟಿ, ಶಾಂತಿಗೆ ಹೆಸರಾದಂತ ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ ಅಂತ ಕೇಂದ್ರದಲ್ಲಿ ಈ ರೀತಿಯಂತ ದುಷ್ಕೃತ್ಯ ನಡೆಯುತ್ತೆ. ಪೊಲೀಸ್ ಇಲಾಖೆ ಎಲ್ಲ ಇಂಟೆಲಿಜೆನ್ಸಿ ಇದೆ ಅವ್ರ ಕೈಯಲ್ಲಿ, ಬ್ಲಾಸ್ಟ್ ಅನ್ನ ತಡಿಬೋದಿತ್ತು, ತಡೆಯಕ್ಕಾಗಲಿಲ್ಲ. ಅದು ನಡೆದಾದ್ಮೇಲೂ ಕೂಡ 8-9 ಗಂಟೆ ಆದ್ರೂ ಕೂಡ ಇವತ್ತು ನಿಜ ಸ್ಥಿತಿಯನ್ನ ಜನರಿಗೆ ತಿಳಿಸುವಂತ ದಿಕ್ಕಿನಲ್ಲಿ ಇಂಟೆಲಿಜೆನ್ಸಿ ಫೇಲ್ಯೂರ್ ಆಗಿದೆಯಾ ಅಥವಾ ಗೊತ್ತಿದ್ರು ಕೂಡ ಮುಚ್ಚಿಡುವಂತ ಷಡ್ಯಂತ್ರವನ್ನ ಈ ಸರ್ಕಾರ ಮಾಡ್ತಾ ಇದೆಯಾ? ಮೊನ್ನೆ ನಮ್ಮ ಶಿವಮೊಗ್ಗದ ರೈಲ್ವೆ ಸ್ಟೇಷನ್ ಮುಂಭಾಗದಲ್ಲೂ ಕೂಡ ಬ್ಲಾಸ್ಟ್ ಆಯಿತು. ಅದನ್ನು ಕೂಡ ಸಹಜವಾದಂತ ಬ್ಲಾಸ್ಟ್ ಅಂತಾನೆ ಹೇಳುವಂತ ಪ್ರಯತ್ನ, ಅಂದ್ರೆ ಸುಳ್ಳನ್ನ, ಅಂದ್ರೆ ಈ ರೀತಿಯಂತ ಉಗ್ರಗಾಮಿ ಚಟುವಟಿಕೆಗಳನ್ನ ಮುಚ್ಚುಡಿಯುವಂತ ತಂತ್ರವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ.
ಮುಸ್ಲಿಂ ಸಮಾಜದ ಬಗ್ಗೆ ಗೌರವ ಇದೆ, ಆದ್ರೆ ಅದರಲ್ಲಿರುವಂತ ಕೆಲವು ಉಗ್ರಗಾಮಿಗಳು, ಟೆರರಿಸ್ಟ್ಗಳು ಈ ಮಾಡ್ತಿರೋ ಆಕ್ಟಿವಿಟೀಸ್ ನ ಪ್ರತಿಭಟಿಸಬೇಕಾದ ಯಾವುದೇ ಸರ್ಕಾರದ ಕರ್ತವ್ಯ. ನಾವು ಸಮಾಜದ ಬಗ್ಗೆ ಮಾತಾಡ್ತಾ ಇಲ್ಲ. ಆದ್ರೆ ಕಾಂಗ್ರೆಸ್ ಎಲ್ಲಿ ಮುಸ್ಲಿಂ ಬಂಧುಗಳ ಒಂದು ಮನಸ್ಸಿಗೆ ನೋವಾಗುತ್ತೆ ಅನ್ನೋ ರೀತಿಯಲ್ಲಿ ಇವ್ರ ನಡವಳಿಕೆಗಳು ಈ ರೀತಿ ನಡ್ಕೊಂತ ಇದೆ. ಸಮಾಜದವ್ರದ್ದು ಸ್ಪಷ್ಟತೆ ಇದೆ, ಆದ್ರೆ ಈ ಕಾಂಗ್ರೆಸ್ ನಡವಳಿಕೆ ಈ ರೀತಿ ಆಗ್ತಾ ಇದೆ. ಹಾಗಾಗಿ ಕಡಾತುಂಡವಾಗಿ ಇದನ್ನ ಈ ಶಾಂತಿಪ್ರಿಯ ರಾಜ್ಯದಲ್ಲಿ ಬೀದಿಗಿಳಿದು ಹೋರಾಟ ಮಾಡುವಂತ ದಿನಗಳು ದೂರ ಇಲ್ಲ. ಆದಷ್ಟು ಬೇಗ ಸ್ಪಷ್ಟವಾದಂತ ಸಂದೇಶ, ಸ್ಪಷ್ಟವಾದಂತ ಈ ಘಟನೆಗೆ ಮೂಲ ಕಾರಣ ಏನು ಜನರಿಗೆ ರಾತ್ರಿ 12 ಗಂಟೆ ಒಳಗೆ ತಿಳಿಸಲಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಬಿಜೆಪಿಯ ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ಮಾಡಬೇಕಂತ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ.
ಸರ್, 5ನೇ
ಶಿವಮೊಗ್ಗದಲ್ಲಿ ಕಳೆದ 30 40 ವರ್ಷಗಳಿಂದ ಕಂಡಿರಲಿರುವಂತ ಒಂದು ಬರಗಾಲ ಈ ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಒಳ್ಳೆ ಮಳೆ ಬೆಳೆ ಆಗಬೇಕು, ರೈತರಿಗೆ ಇನ್ನಾದ್ರೂ ಕೂಡ ನೆಮ್ಮದಿಯಿಂದ ಒಂದು ಜೀವನ ನಡೆಸುವಂತ ಒಂದು ಪ್ರಯತ್ನ ಆಗಬೇಕು. ಮತ್ತೆ ದೇಶ ಕಟ್ಟುವಂತ ಸನ್ಮಾನಿಸಿದ ನರೇಂದ್ರ ಮೋದಿಜಿ ಅವರಿಗೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ರೀತಿಯಂತ ಪ್ರಚೋದನೆಗಳನ್ನ ಮಾಡಿ ಏನಾದ್ರೂ ಮಾಡಿ ಗೌರವಂತ ಪ್ರಧಾನಮಂತ್ರಿಗಳನ್ನ ಆ ಜಾಗದಲ್ಲಿ ಕೂರಿಸೋ ತಡಿಬೇಕು ಅಂತ ಷಡ್ಯಂತ್ರವನ್ನ ಇವತ್ತು ಕಾಂಗ್ರೆಸ್ಸಿನ ಪ್ರಮುಖರು, ನಮಗೆಲ್ಲರೂ ಕೂಡ ಗೊತ್ತಿದೆ, ಹಿಂದೆ ಗೌರವಂತ ರಾಹುಲ್ ಗಾಂಧಿ ಅವರು ಮಾತಾಡ್ತಾ ಪಾಕಿಸ್ತಾನಕ್ಕೂ ನಮ್ಮ ದೇಶದ ಪ್ರಧಾನಮಂತ್ರಿಯನ್ನ ಹಗುರ ಮಾತಾಡುವಂತ ಪ್ರಯತ್ನ ಮಾಡು, ಈ ರೀತಿಯಂತ ದೃಷ್ಟಿ ಬೀಳುವಂತ ಇಂಥ ಷಡ್ಯಂತ್ರಗಳು ನಮ್ಮ ಪ್ರಧಾನಮಂತ್ರಿಗಳ ಮೇಲೆ ಏನಿದೆ, ಯಾವುದೇ ಕೆಟ್ಟ ದೃಷ್ಟಿಗಳು ಬೀಳಬಾರ್ದು, ಇನ್ನೂ ಹೆಚ್ಚಿನ ಆರೋಗ್ಯ ಕೊಡಬೇಕು, ಈ ರಾಷ್ಟ್ರ ನಿರ್ಮಾಣ ಮಾಡುವಂತ ಸಂಪೂರ್ಣವಂತ ಶಕ್ತಿಯನ್ನು ಅವ್ರಿಗೆ ಕೊಡಬೇಕು ಅಂತೇಳಿ ನಮ್ಮ ಶಿವಮೊಗ್ಗದ ಇಡೀ ನಮ್ಮ ಜಂಗಮ ಸಮಾಜದ ಎಲ್ಲ ಬಂಧುಗಳು, ಎಲ್ಲ ಸರ್ವ ಜನಾಂಗದವರೆಲ್ಲ ಒಟ್ಟಾಗಿ ಸೇರಿ ನಮ್ಮ ವಿನೋಬನಗರದ ಶಿವಾಲಯದಲ್ಲಿ ಗೌರವಂತ ನಮ್ಮ ಗೌರವ ಅಧ್ಯಕ್ಷ ಅಂತ ನಮ್ಮ ಸಮಾಜದ ಹಿರಿಯರಂತ ಸುಭಾಷ್ ಅವರ ನೇತೃತ್ವದಲ್ಲಿ, ಅದೇ ರೀತಿ ಶಾಸ್ತ್ರಿಗಳಂತ ಮಹಾಲಿಂಗ ಶಾಸ್ತ್ರಿಗಳ ಒಂದು ನೇತೃತ್ವದಲ್ಲಿ ಈ ಒಂದು ಪವಿತ್ರವಾದಂತಹ ಒಂದು ಕಾರ್ಯ ಆಗ್ತಾ ಇದೆ. ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಂತೀನಿ, ಕುಟುಂಬ ಸಮೇತ ತಾವೆಲ್ಲರೂ ಕೂಡ ಬರಬೇಕು, ಭಾಗವಹಿಸಬೇಕು, ತಾವು ಕೂಡ ಇದರಲ್ಲಿ ಇದು ಪುಣ್ಯವನ್ನ ತೆಗೆದುಕೊಂಡು ಹೋಗಬೇಕು. ಹಾಗೆ ಗೌರವಂತ ಪ್ರಧಾನಮಂತ್ರಿಗಳಿಗೆ ಆಶೀರ್ವಾದನ ಮಾಡಬೇಕು. ಮತ್ತೆ ಈ ವಿಶೇಷವಂತ ಕಾರ್ಯಕ್ರಮಕ್ಕೆ ನಮ್ಮ ಕೇಂದ್ರದ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್, ವಿದೇಶಾಂಗ ರಾಜ್ಯ ಸಚಿವರಾದಂಥ ಮೀನಾಕ್ಷಿ ಲೇಖಿ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದು ಹಾರೈಸಬೇಕು ಅಂತ ನಾನು ತಮ್ಮ ಮುಖಾಂತರ ವಿನಂತಿಯನ್ನ ಮಾಡ್ಕೊಳ್ತೇನೆ.